ಭಾಗೀರಥಿ ಮುರುಳ್ಯ, ಮುಖ್ಯಮಂತ್ರಿ ಪರವಾಗಿ ಎಚ್ ಕೆ ಪಾಟೀಲ್, ಕಾನೂನು ಸಚಿವರು.
ಸ್ವಾಮಿ ಶಾಸಕರ
ಮಾನ್ಯ ಅಧ್ಯಕ್ಷರೇ, ನಮ್ಮಲ್ಲಿ ವಾಲ್ಮೀಕಿ ವಿದ್ಯಾರ್ಥಿ ನಿಲಯಗಳಲ್ಲಿ ಈಗಾಗಲೇ 240 ವಿದ್ಯಾರ್ಥಿಗಳಿಗೆ ಮಂಜೂರಾತಿಯಾದ ಆದೇಶದಲ್ಲಿ ಅದನ್ನು ಬೇರೆ ವರ್ಗದವರು ಎಷ್ಟೆಷ್ಟು ಕೊಡಬೇಕು ಎನ್ನುವ ಬಗ್ಗೆ ನಾನು ಪ್ರಶ್ನೆಯನ್ನು ಕೇಳಿದೆ. ಇಲ್ಲಿ ಪ್ರಶ್ನೆಗೆ ಉತ್ತರವನ್ನು ಕೊಟ್ಟಿದ್ದಾರೆ, ಆದರೂ ಅದು
ಸನ್ಮಾನ್ಯ ಅಧ್ಯಕ್ಷರೇ,
ಒಂದು ನಿಮಿಷ ಅಕ್ಕ, ಸೊ ಪ್ರಶ್ನೆ ಕೇಳಿ, ತೊಂದರೆ ಇಲ್ಲ.
ಭಗೀರಥಿ ಬಾಯಿ ಮುರಳಿಯವರು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರವನ್ನು ಮಂಡಿಸಿದ್ದೇನೆ.
ಹೌದು.
ಈಗಾಗಲೇ ನಮ್ಮದು ಶಾಲೆಗಳಲ್ಲಿ ಆ ವಿದ್ಯಾರ್ಥಿ ನಿಲಯದಲ್ಲಿ ಮಕ್ಕಳಿಗೆ ಬೇರೆ ಮಕ್ಕಳಿಗೆ ಕೊಡ್ಲಿಕ್ಕೆ ಅಲ್ಲಿ ಟೀಚರ್ಸ್ಗಳು ಏನು ಅಲ್ಲಿಯ ವಾರ್ಡನ್ಗಳು ಅದನ್ನು ಹಿಂದೆ ಮುಂದೆ ನೋಡ್ತಾ ನಮಗೆ ಆದೇಶ ಬಂದಿಲ್ಲ, ಅದು ಅನುಪಾತದಲ್ಲಿ ಆ ಮಕ್ಕಳು ಪ್ರವೇಶ ಆಗದಿದ್ರೆ ಇನ್ನೊಂದು ಮಕ್ಕಳನ್ನು ತಗೊಳ್ಳಿಕ್ಕೆ ನಮಗೆ ಇಲ್ಲಿ ನಮಗೆ ರಾಜ್ಯ ಸರ್ಕಾರದಿಂದಲೇ ಆದೇಶ ಬರಬೇಕು. ಅಷ್ಟೊತ್ತಿಗೆ ಆಗುವಾಗ ಅಲ್ಲಿ ಶಾಲೆಗಳು ಪ್ರಾರಂಭವಾಗಿ ಮಕ್ಕಳಿಗೆ ಸಮಸ್ಯೆ ಆಗ್ತದೆ. ಅದಕ್ಕೆ ಅಲ್ಲಿಯ ಸ್ಥಳೀಯ ಶಾಸಕರುಗಳಿಗೆ ಅಲ್ಲಿ ಆ ಕ್ಷಣದಲ್ಲಿ ಅದನ್ನು ನಿರ್ಧಾರ ತಗೊಳ್ಳಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡ್ಬೇಕು ಅಂತ ಈ ಮುಖಾಂತರ ನಾನು ಕೇಳ್ಕೊಳ್ತಿದ್ದೇನೆ.
ಅದು ಒಂದು ನಿಮಿಷ, ಅದಕ್ಕೆ ಪೂರಕವಾಗಿ ಈಗಾಗಲೇ ನನ್ನ ಕ್ಷೇತ್ರದಲ್ಲಿ ಒಂದು ವಾಲ್ಮೀಕಿ ಆಶ್ರಮ ಶಾಲೆ ಇದೆ, ಹಾಸ್ಟೆಲ್ ಇದೆ. ಅಲ್ಲಿ ಸಹ ನನ್ನ ಕ್ಷೇತ್ರದಲ್ಲಿ ಒಂದು ಅದು ಇದೆ, ಇನ್ನೊಂದು ಮೊರಾರ್ಜಿ ದೇಸಾಯಿ, ಎರಡು ಶಾಲೆಗಳಿವೆ. ಅಲ್ಲಿಗೆ ಸಹ ನಮಗೆ ತೆಕ್ಕೊಳ್ಳಿಕ್ಕೆ ಆಗಲ್ಲ, ಅದು ಯಾರಿಗೆ ಅವರಿಗೆ ಲಿಮಿಟೇಷನ್ ಇದೆ, ಅವರನ್ನು ಉಳಿದಂತವರನ್ನು ತೆಕ್ಕೊಳ್ಬೇಕಾದ್ರೆ ನಮಗೆ ಸರ್ಕಾರದ ಆದೇಶ ಬರಬೇಕು, ಅದು ಆನ್ಲೈನ್ ಅಲ್ಲಿ ಆಗಿದೆ, ಆದ್ದರಿಂದ ಆಗುದಿಲ್ಲ ಅಂತ ಹೇಳ್ತಿದ್ದೆ. ದಯವಿಟ್ಟು ಅದೊಂದು ಕ್ಲಿಯರ್ ಮಾಡಿ ಕೊಡಬೇಕು ಅದಕ್ಕೆ ಪೂರಕವಾಗಿ.
ಸನ್ಮಾನ್ಯ ಅಧ್ಯಕ್ಷರೇ, ಒಂದು ಪ್ರಮುಖವಾಗಿರ್ತಕ್ಕಂಥ ಅನಾನುಕೂಲತೆಯ ದೃಷ್ಟಿಯಿಂದ ಪ್ರಶ್ನೆ ಇದೆ. ಈಗ ತಮಗೂ ಗೊತ್ತಿದೆ, ಭಗೀರಥಿ ಬಾಯಿಯವರ 75-25 ಅನುಪಾತದಲ್ಲಿ ಪ್ರವೇಶವನ್ನು ಕೊಡ್ತಾ ಇದ್ದಾರೆ. ಒಂದು ವೇಳೆ 75 ST ಜನ ಇರಲಿಲ್ಲ, ST ಮಕ್ಕಳು ಇರಲಿಲ್ಲ ಅಂದರೆ ಅದನ್ನು 50-50, 50% 50%ರಂತೆ STಗಳಿಗೆ 50, SC and OBC 50 ಮಾಡೋದಕ್ಕೆ ಈಗಾಗಲೇ ಆದೇಶವನ್ನು ಹೊರಡಿಸಿದ್ದಾರೆ. ಈ OBC and SC 50% ಇದೆಯಲ್ಲ, ಅದರಲ್ಲಿ ಇಷ್ಟು SC ಇಷ್ಟು OBC ಅಂತಿಲ್ಲ. ಅಲ್ಲಿ ಮೆರಿಟ್ ಆಧಾರದ ಮೇಲೆ ಆಗ್ಬೋದು, ಲೋಕಲ್ಸ್ ಆಧಾರದ ಮೇಲೆ ಆಗ್ಬೋದು, ಫಿಸಿಕಲಿ ಹ್ಯಾಂಡಿಕ್ಯಾಪ್ ಹಿಂಗೆ ಏನು ಇತರೆ ಅದಾವು ಅವುಗಳ ಆಧಾರದ ಮೇಲೆ ಆಗ್ಬೋದು, 50-50 ಮಾಡ್ಬೋದು. ಇದು ಈಗಾಗಲೇ ಆದೇಶವನ್ನು ಹೊರಡಿಸಿ ಅವರಿಗೆ ತಲುಪಿಸಲಾಗಿದೆ. ಆದ್ದರಿಂದ ಈ ಹೊಸ ಅನುಪಾತದ ದೃಷ್ಟಿಯೊಳಗೆ ಮತ್ತೆ ತೊಂದರೆ ಅನುಭವಿಸ್ಲಿಕ್ಕಿಲ್ಲ. ಈ ಬ್ರೇಕಪ್ ಏನು ಬಂದಿದೆ, ಈ ಬ್ರೇಕಪ್ನಿಂದ ಸ್ವಲ್ಪ ಅವರು ನಿಧಾನ ಮಾಡ್ತಿರ್ಬೋದು. ಈ OBC, SC, ST ಅಲ್ಲೇನಾರ ಅವರು ರೋಸ್ಟರ್ ಗಿಸ್ಟರ್ ನೋಡಕ್ಕೆ ಹೋಗಿದ್ರೆ ಅದು ತಪ್ಪಾಗುತ್ತೆ ಹಾಗೂ ಡಿಲೇ ಆಗ್ತದೆ. ಆದ್ದರಿಂದ 50-50 ಮಾಡಿರೋದ್ರಿಂದ
2 ದಿನದ ಮೊದಲು ನಾನು ಫೋನ್ ಮಾಡುವಾಗ ಇನ್ನು ಆದೇಶ ನನಗೆ ಬರಲಿಲ್ಲ ಅಂತ ನನಗೆ ಮಾಹಿತಿ ಬಂತು.
ಆಯ್ತು ಆಯ್ತು
ಅದೀಗ ಆದೇಶ ಮುಟ್ಟಿದೆ. ಆ ಆದೇಶವನ್ನು ಮತ್ತೆ ಮರು ಎಲ್ಲ ST ಶಾಲೆಗಳಿಗೆ ಕಳಿಸುವ ಹಾಗೆ ಸೂಚನೆ ಕೊಡ್ತೀನಿ. ಹಾಗೂ ಈ ವೇದಿಕೆ ಮುಖಾಂತರ ಹೇಳ್ತಕ್ಕಂಥದ್ದು ಸಂಬಂಧಿಸಿದವರಿಗೆ ತಲುಪ್ತದೆ.
ವಾಲ್ಮೀಕಿ ಮತ್ತು ಮೊರಾರ್ಜಿ ದೇಸಾಯಿ ಎರಡಕ್ಕೂ, ವಾಲ್ಮೀಕಿ ಮತ್ತು ಮೊರಾರ್ಜಿ ದೇಸಾಯಿ.
ಸರ್, ಮೊರಾರ್ಜಿ ದೇಸಾಯಿ ಒಳಗೆ ಏನಾಗಿದೆ ಅಂದ್ರೆ
ನಾನೀಗ ಅಲ್ಲ, ನಾನು
ಆಯ್ತು ಅವ್ರೆ, ಕೂತ್ಕೊಳ್ಳಿ, ಉತ್ತರ ಕೊಡ್ತಾರೆ.
ಸಭಾಧ್ಯಕ್ಷರೇ, ಒಂದು ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು
ಚಂದ್ರು ಅವರ
ಸರ್, ಒಂದ್ ನಿಮಿಷ
ಪ್ರಶ್ನೆ ಕೇಳಿದ್ದೆ.
ಚಂದ್ರು
ಕ್ಲಿಯರಿಫೈ ಮಾಡೋಣ ಒಂದು.
ಆಯ್ತು, ನೀವು ಕೂತ್ಕೊಳ್ಳಿ, ಅವ್ರು ಉತ್ತರ ಕೊಡ, ನೀವು ಕೂತ್ಕೊಳ್ಳಿ, ಉತ್ತರ ಕೊಡ ಯಾಕೆ ನಿಲ್ತೀರಿ ನೀವು?
ಮಾನ್ಯ ಚಂದ್ರು ಅವರೇ, ನಾನು ಮುಖ್ಯಮಂತ್ರಿಗಳ ಪರವಾಗಿ ಉತ್ತರ ಹೇಳ್ತಾ ಇದ್ದೀನಿ. ಆದ್ದರಿಂದ ಈಗ ಸದ್ಯ ನಾನು ನಿಮ್ಗಿಷ್ಟೇ ಹೇಳ್ತೀನಿ, ST ಶಾಲೆಗಳಿಗೆ ಸಂಬಂಧಿಸಿರ್ತಕ್ಕಂತೆ ನಾವು 75-25 ಅಲ್ಲದೆ 50-50 ಅನುಪಾತವನ್ನು ಸೂಚನೆ ಕಳಿಸಿದ್ದೇವೆ. ಮತ್ತೊಮ್ಮೆ ಆ ಸೂಚನೆಯನ್ನು ಅವ್ರಿಗೆ ತಲುಪಿಸ್ತೀವಿ.
ಸಭಾಧ್ಯಕ್ಷರೇ, ಏನಿಲ್ಲ, ಮುಖ್ಯಮಂತ್ರಿಗಳಿಗೆ ಒಂದು.
ಅಧ್ಯಕ್ಷ.